ಶ್ರೀರಂಗಪಟ್ಟಣದಿಂದ ಮೈಸೂರರಿಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿವಸ ಮೈಸೂರು ಜಿಲ್ಲೆ ಜಿಲ್ಲೆಗೆ ನಗರಕ್ಕೆ ಆಗಮಿಸಿದ್ದೀವಿ ಈ ಹೋರಾಟದ ಮೂಲಕ ಈ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ ಈಗಾಗಲೇ ನಾವು ಹದಿನೇಳು ವರ್ಷದಿಂದ ನಿರಂತರವಾಗಿ ಪ್ರತಿಭಟನೆ ಮತ್ತು ಹೋರಾಟ ಮಾಡುವ ಮೂಲಕ ನಮ್ಮ ನಾಳುವ ಸರ್ಕಾರದ ಗಮನ ಸೆಳೆದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನಮಗೆ ಕಾರ್ಮಿಕರ ಕಾಯ್ದೆ ಅಡಿ ಸೇರಿಸಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಕಾಯಂಗೊಳಿಸಬೇಕಂತೇಳಿ ನಾವು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ ಈಗಾಗಲೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ಬೆಳಗಾವಿಯಲ್ಲಿ ಸಚಿವರು ಮತ್ತು ಇಲಾಖೆಯ ನಿರ್ದೇಶಕರು ಎಲ್ಲರೂ ಕೂಡ ಒಂದು ವಚನ ಕೊಟ್ಟಿದ್ದರು ಅವರ ಕನಿಷ್ಠ ವೇತನ ಅಳವಡಿಸುವ ಸಲುವಾಗಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ ಇದೇ ಈ ಹಿಂದೆ ಒಂದು ಎರಡು ಮೂರು ವರ್ಷ ಹಿಂದೆ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಆದಂತ ಸಿದ್ದರಾಮಯ್ಯ ಸಾಹೇಬರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು ಆ ಟೈಮ್ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ ನಾನು ಮುಂದಿನ ದಿನ ಮುಖ್ಯಮಂತ್ರಿ ಆದಂದ್ರೆ ನಿಮ್ಮ ಕಾಯ ಮಾಡ್ತೀನಿ ಅಂತ ಮಾತು ಮಾತುಕಟ್ಟಿದ್ರು ಇವತ್ತು ಆ ಮಾತನ್ನು ಮರ್ತಿದ್ದಾರೆ ಮತ್ತು ಕನಿಷ್ಠ ವೇತನ ಮಾಡುವಂತ ಸೌಜನ್ಯ ಕೂಡ ಅನುಸರಿಸ್ತಾ ಇಲ್ಲ ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆಯುವ ಸಲುವಾಗಿ ಈ ಮೊನ್ನೆ ಬ ಬಜೆಟ್ ಅಧಿವೇಶನ ನಡೀತು ಇದರಲ್ಲಿ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ ಈ ನಿರೀಕ್ಷೆ ಪ್ರಕಾರ ನಮ್ಮ ಕನಿಷ್ಠ ವೇತನ ಮಾಡ್ತಾರೆ ಅಥವಾ ಕಾಯ್ ಮಾಡ್ತಾರೆ ಅನ್ನೋದನ್ನು ನಾವು ಕಲಿಸ್ಕೊಂಡಿದ್ದೀವಿ ಅದು ನುಚ್ಚು ನೂರು ಆಗಿರೋದ್ರಿಂದ ಮತ್ತು ಯಾಕೆ ನಮ್ಮ ನಮ್ಮ ಬಗ್ಗೆ ಸಿ ಎಂ ಅವರು ಇಷ್ಟ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ನಮ್ಮ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನು ನಾವು ಸಿ ಎಂ ಅವರ ತವರು ಜಿಲ್ಲೆಯಲ್ಲಿ ಅವರ ಮನೆಗೆ ಹೋಗಿ ಭೇಟಿಯಾಗಿ ನಾವು ಕೇಳಬೇಕು ಮತ್ತು ನಮ್ಮ ನ್ಯಾಯ ಪಡಿಬೇಕಂತೇಳಿ ಇವತ್ತಿನ ದಿವಸ ನಾವು ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿನ ಮೈಸೂರು ನಗರಕ್ಕೆ ಆಗಮಿಸಿದ್ದೀವಿ ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಕೂಡ್ಲಿಕ್ಕೆ ಅನುಮತಿ ಕೊಡ್ತೀವಿ ಹೋರಿ ಕೂಡ್ರಿ ಅಂತೇಳಿ ಅನುಮತಿ ನೀಡೋದಾಗಿದೆ ಇವತ್ತಿನಿಂದ ಗಮನ ಉಪವಾಸ ಆಯ್ತಾರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೊಡ್ತೀವಿ ಈ ನಡುವೆ ಏನಾದರೂ ಸರ್ಕಾರ ನಮ್ಮ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಅನಾಹುತ ಆದರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಇರ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ಕೂಡಲೇ ನಮ್ಮನ್ನು ಕನಿಷ್ಠ ವೇತನವನ್ನು ಖಾಯಂ ಮಾಡಬೇಕು ಖಾಯಂ ಮಾಡ್ಲಿಕ್ಕೆ ನಿಮಗೆ ಸಮಯಾವಕಾಶ ಬೇಕಾದರೆ ನೀವು ಕನಿಷ್ಠ ವೇತನ ಜಾರಿ ಮಾಡಿ ನ್ಯಾಯ ಕೊಡಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೀವಿ